ಸೈಂಟಿಫಿಕ್ ವಾಸ್ತವಿದ್ ದುಷ್ಯಂತ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ ನಮ್ ಜೊತೆ ಇದ್ದಾರೆ ಡಾಕ್ಟರ್ ಇದಾರೆಷ್ಯಂತ ನಮಸ್ಕಾರ ನಮಸ್ಕಾರ ಮೇಡಮ್ ಸರ್ ಸುಮಾರು ವಿಷಯಗಳ ಬಗ್ಗೆ ಮಾತಾಡಿದ್ರೆ ವೀಕ್ಷಕರಿಗೆ ಆಲ್ರೆಡಿ ಹಿಂದಿನ ಎಪಿಸೋಡ್ ನಲ್ಲಿ ಬಾಗಿಲ್ ಬಗ್ಗೆ ಹೇಳಿದ್ರಿ ಹಿಂದೆ ಕುಬೇರ ಸ್ಥಾನ ಹೇಳಿದ್ರಿ ಇವತ್ತು ಮೆಟ್ಟಿಲು ಹಂತ ಹಂತವಾಗಿ ನಾವು ಹೇಗೆ ಮೇಲ್ ಬರ್ತೀವಿ ಮೆಟ್ಟಿಲಿಗೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀರಾ ಅದರಲ್ಲಿ ಲಾಭ ನಷ್ಟ ಅಂತ ಕರಿತೇವೆ ಅದೇ ಮೊದ್ಲೇ ತಿಳಿಸಂಗೆ ಮನುಷ್ಯ ಹಂತ ಹಂತವಾಗಿ ಬೆಳಿಬೇಕು ಅನ್ನೋ ಉದ್ದೇಶ ಇರುತ್ತೆ ಒಂದು ಸಸಿ ಬೀಜ ಇಂದ ವೃಕ್ಷವಾಗಿ ವೃಕ್ಷದಿಂದ ಮರಾಗಿ ಮರದಿಂದ ಕೊನೆಯಲ್ಲಿ ಬಿಡೋದೇ ಹಣ್ಣು ಹಣ್ಣು ಅಂತ ಲಾಭ ಬರಬೇಕಂದ್ರೆ ವೃಕ್ಷಕ್ಕೆ ಬೀಜದ ಒಂದು ಫಲತ್ತತೆ ಇಂಪಾರ್ಟೆಂಟ್ ಹೇಗೆ ಹೇಳ್ತಾರೆ ಹಂತ ಅಂತ ಅನ್ನೋದು ಮನೆಗೆ ನೀವು ಪರಿಗಣನೆ ಮಾಡೋದಿಲ್ಲ ಮನೆಗೆ ತುಂಬ ಕೇವಲವಾಗಿ ಜನಗಳು ಗಮನಿಸದೇ ಇರುವಂಥ ವಾಸ್ತು ವಿಚಾರ ಅಂದರೆ ವೈಜ್ಞಾನಿಕವಾಗಿ ಹಂತ ಅಂದರೆ ಸ್ಟೆಪ್ಸ್ ಮನೆಯ ಹೊರಗಡೆ ಮೆಟ್ಟಿಲು ಸೋಪಾನ ಅಂತ ಕರಿತೇವೆ ನಾವು ಈ ಸೋಪಾನದ ವಿಚಾರವನ್ನು ನೀವು ಇವತ್ತು ಈ ಸೋಪಾನಕ್ಕೆ ವಿಶೇಷತೆಯಾಗಿ ಮನೆಯ ಮೆಟ್ಟಿಲ ಒಂದು ಲೆಕ್ಕಾಚಾರ ಅದು ನಾವು ಇವತ್ತು ಹಂತ ಹಂತ ಅನ್ನೋದನ್ನು ನಾವು ಸಮಸಂಖ್ಯೆಯನ್ನು ಗ್ರಹಿಸಿ ಮತ್ತು ಬೆಸ ಸಂಖ್ಯೆಯನ್ನು ಗ್ರಹಿಸಿ ಕರೆಕ್ಟಿಗೆ ಲೆಕ್ಕಾಚಾರನ ಮನೆಯ ಹೊಸ್ತಿಲು ಅಂದರೆ ಚೌಕಟ್ಟು ಹೊರಗಡೆನೆ ಬೆಸ ಸಂಖ್ಯೆಯಲ್ಲಿ ಮೆಟ್ಟಿಲುಗಳನ್ನು ಸ್ಥಾಪಿಸಬೇಕು ಬೆಸ ಸಂಖ್ಯೆ ಅಂದರೆ ನಮಗೆ ಆಡ್ ನಂಬರ್ಸ್ ಅಂತ ಕರೀತಾರೆ ಅಂದರೆ ಉದಾಹರಣೆಗೆ ಒಂದು ಮೂರು ಅಥವಾ ಸ್ವಲ್ಪ ಸ್ಪೇಸ್ ಇದ್ದರೆ ಒಂದು ಐದು ಅದಕ್ಕೂ ಸಹ ಲೆಕ್ಕಾಚಾರದಲ್ಲಿ ಪಾದುಕೆ ಅಂದರೆ ಮನೆಯ ಪಂಚಾಂಗದ ಪಾದುಕೆಯ ಲೆಕ್ಕಾಚಾರದಲ್ಲಿ ನೀವು ಬೆಸ ಸಂಖ್ಯೆಯಲ್ಲಿ ಲಾಭ ನಷ್ಟ ಲಾಭ ಮನೆಯ ವಸ್ತಿಲು ಹೊರಗಡೆ ಒಂದು ಮೆಟ್ಟಿಲು ಮೂರು ಐದು ಇರುವಂತೆ ವ್ಯವಸ್ಥೆ ಮಾಡಿಕೊಂಡ್ರೆ ಮನೆಗೆ ಲಕ್ಷ್ಮಿ ಕಟಾಕ್ಷ ಆರೋಗ್ಯ ಆಯಿತಾ ಎಲ್ಲ ಒಂದು ಸಮೃದ್ಧಿಗಳನ್ನು ಮನೆಯ ಮೆಟ್ಟಿಲು ಮಾಡೋದರಿಂದ ಹಂತ ಅನ್ನೋದನ್ನು ಬಹಳ ಗಂಭೀರವಾಗಿ ಪರಿಗಣನೆ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ರೆ ಆಯಿತು ಹೊರಗಡೆ ಇರೋ ಮೆಟ್ಟಿಲು ಯಾವ ದಿಕ್ಕಿನಿಂದ ಬರಬೇಕು ಓಕೆ ಮನೆಗೆ ಮೆಟ್ಟಿಲುಗಳ ಸಂಕೇತ ವೆರಿ ಮಚ್ ಇಂಪಾರ್ಟೆಂಟು ಮೆಟ್ಟುಗಳ ಸಂಖ್ಯಾಶಾಸ್ತ್ರ ಸಮ ಇರಬಾರ್ದು ಬೆಸ ಇರಬೇಕು ಪ್ರೇಕ್ಷಕರಿಗೆ ಒಂದು ಡೌಟ್ ಇರುತ್ತೆ ಅಂದರೆ ಹೊಸ್ತಿಲಿಂದ ಒಳಗೆ ಲೆಕ್ಕ ತಗೊಬೇಕಾ ಹೊರಗಡೆನ ನೀವು ಹೇಳಿದ್ರೆ ಬೆಸ ಸಂಖ್ಯೆ ಇರಬೇಕು ಅಂತ ಎಲ್ಲಿಗೆ ಬರುತ್ತೆ ಎಕ್ಸಾಕ್ಟ್ ಬೆಸ ಸಂಖ್ಯೆ ಸೋಪಾನ ಅಂತ ಮಾತಾಡ್ತಿರೋದು ಮನೆಯ ಹೊರಗಡೆ ನಾನು ಹೊಸ್ತಿಲು ಮನೆ ಒಳಗೆ ದ್ವಾಲಂದ್ರ ಆದ್ಮೇಲೆ ಅಂದರೆ ಚೌಕಟ್ಟಾದ ಮೇಲೆ ಮನೆ ಒಳಗಿನ ವಿಷಯ ಮಾತಾಡ್ತಿಲ್ಲ ದ್ವಂದ್ವಕ್ಕೆ ಯಾರು ಈಡಾಗಬಾರ್ದು ಸ್ಪಷ್ಟವಾಗಿರಬೇಕು ಸ್ಪಷ್ಟತೆ ಮನುಷ್ಯನಿಗೆ ಜ್ಞಾನ ಸಂಪತ್ತು ಜ್ಞಾನಕ್ಕೆ ಸರಿಸಾಟಿ ಸರಿಯಾದ ಮಾಹಿತಿ ಮಾಹಿತಿ ಸಂಪತ್ತೆ ಜ್ಞಾನ ಜ್ಞಾನವೇ ವಿಜ್ಞಾನ ಅದುವೇ ವಾಸ್ತು ವಾಸ್ತುವಲ್ಲಿ ವಿಜ್ಞಾನ ಅಂದರೆ ಲೆಕ್ಕಾಚಾರ ನಿಮಗೆ ಬೆಸ ಸಂಖ್ಯೆ ಬಹಳ ಅವಶ್ಯಕತೆ ಇರಬೇಕು ಬೆಸ ಸಂಖ್ಯೆ ಅಂದರೆ ಮೆಟ್ಟಿನ ಹೊರಗಡೆ ನಿಮ್ಮ ಪರಿಕಲ್ಪನೆಯಲ್ಲಿ ವಾಸ್ತುಶಾಸ್ತ್ರ ಇಲ್ಲ ವಾಸ್ತುಶಾಸ್ತ್ರದ ತಳಪಾಯ ಬುಕ್ಕಿನ ಏನು ಆಗ್ರಹ ಇದೆ ಅದನ್ನು ಹೊರತುಪಡಿಸಿ ನಾನು ನನ್ನ ವ್ಯಾಖ್ಯಾನವನ್ನು ನಿರೂಪಣೆ ಮಾಡುವುದಿಲ್ಲ ಬೆಸ ಸಂಖ್ಯೆ ಅಂದರೆ ಮನೆಯ ಹೊರಗಡೆ ಚೌಕಟ್ಟಿನ ಮುಂಚೆ ಮೊದಲಿಗೆ ಬರುವಂಥ ವಸ್ತಿಲು ಪಕ್ಕ ಹೌದು ಅಥವಾ ಚೌಕಟ್ಟು ವಸ್ತಿಲು ಚೌಕಟ್ಟು ಅಂದ್ರೂ ವಸ್ತಿಲು ಅಂದರೂ ಒಂದೇ ವಸ್ತಿಲು ಮುಂಚೆ ಇರುವಂಥ ಸೋಪಾನದ ಬಗ್ಗೆ ಮಾತ್ರ ಮಾತಾಡಬೇಕು ಅಲ್ಲೇ ಲಾಭಕ್ಕೆ ತಂದು ನಿಲ್ಲಿಸಬೇಕು ಒಳಗೆ ಬರುವಂಥದ್ದು ಲೆಕ್ಕಾಚಾರ ಇಲ್ಲ ದ್ವಂದ್ವ ಆಗಬಾರ್ದು ನಿಮ್ಮ ಪರಿಕಲ್ಪನೆ ಪೂರ್ವ ಗ್ರಹ ಆಗುವಂಥ ವಿಚಾರಗಳನ್ನು ದಯವಿಟ್ಟು ಬಿಡಿ ಬುಕ್ಕಿನ ಶಾಸ್ತ್ರದಲ್ಲಿ ಏನಿದೆ ಅದನ್ನು ಮಾತ್ರ ಪರಿಪಾಲನೆ ಮಾಡಿ ನಿಮ್ಮ ಪರಿಕಲ್ಪನೆಗೆ ನೀವೇ ಜವಾಬ್ದಾರರು ಗಾರೆ ಕೆಲಸ ಮಾಡುವವರಿಗೆ ಬುಕ್ ಓದಿದಾರಾ ಅವರು ಯಾವ ಶಾಸ್ತ್ರದ ಮೇಲೆ ಮಾಡಿಕೊಟ್ಟಂಥ ಮನೆಯಲ್ಲಿ ಆಗಿರುವಂಥ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಅನುಭವಗಳನ್ನು ನೀವು ವ್ಯಕ್ತಿಗತವಾಗಿ ಅವರ ಮನೆ ವೀಕ್ಷಣೆ ಮಾಡಿ ಅಲ್ಲಿರುವಂಥ ಪರಿಹಾರ ಪರ್ಯಾಯ ಪರಿ ಏನು ಪರಿಣಾಮವನ್ನು ನೋಡಿಕೊಂಡು ನೀವು ಅದನ್ನು ಮಾಡಿ ನಾನು ಹೇಳೋದರಲ್ಲಿ ವಾಸ್ತುಶಾಸ್ತ್ರದಲ್ಲಿ ಏನು ಕ್ರಮಪಟ್ಟಿದೆ ಅದನ್ನು ಮಾತ್ರ ಆಗ್ರಹಗಳನ್ನು ಇಲ್ಲಿ ನಿಮ್ಮ ಮುಂದೆ ವರದಿ ಒಪ್ಪಿಸ್ತಾ ಇದ್ದೀನಿ ಅದನ್ನು ನಿರೂಪಿಸ್ತಿದ್ದೀನಿ ನಿಮಗೆ ಬೆಸ ಸಂಖ್ಯೆ ಅಷ್ಟೇ ನಿಮಗೆ ಲಾಭ ನಷ್ಟ ಅಲ್ಲೇ ಗೊತ್ತಾಗುತ್ತೆ ನೀವು ಸಮಸಂಖ್ಯೆ ಹಾಕ್ಕೊಂಡು ಮನೆಯೊಳಗೆ ಲಾಭ ಅಂದರೆ ಯಾವ ಬುಕ್ಕಲ್ಲಿ ಬರ್ತಿದ್ದಾರೆ ಯಾವ ಶಾಸ್ತ್ರದಲ್ಲಿ ಬರ್ತಿದ್ದಾರೆ ನೀವು ನಿರೂಪಿಸಿ ನಾನು ನೀವು ಹೇಳುವಂಥ ಶಿಕ್ಷೆಗೆ ಅರ್ಹನಾಗ್ತೀನಿಗಳ ವಿನ್ಯಾಸ ಅಂತ ಬಂದರೆ ಅರ್ಧ ಚಂದ್ರಾಕೃತಿಯಲ್ಲಿ ಇಟ್ಟಿರ್ತಾರೆ ನೋಡಿ ಒಂದು ಶಾರ್ಪ್ ಎಡ್ಜಸ್ಸು ಅಥವಾ ಒಂದು ತೀಕ್ಷ್ಣತೆ ಅನ್ನೋದು ಒಂದು ಹ್ಞೂ ಅದು ಆಯತಕಾರ ಅಂತ ಹೇಳೋದನ್ನು ನೀವು ರೆಕ್ಟ್ಯಾಂಗ್ಯುಲರ್ಲಿ ಒಂದು ಮೆಟ್ಟಿಲಿಗೆ ವಿಜ್ಞಾನದ ಕ್ರಮ ಅಂತ ಬಂದಾಗ ಎನರ್ಜಿ ಪಾಯಿಂಟ್ ಅಂತ ಏನು ಹೇಳ್ತಾರೆ ಅರ್ಧ ಚಂದ್ರಾಕೃತಿ ಅನ್ನೋದು ಮನೆಗೆ ನೀವೇನಾದರೂ ಅಭಿವೃದ್ಧಿ ಅಥವಾ ನಿಮ್ಮ ಒಂದು ವ್ಯಾಪಾರದಲ್ಲಿ ಉತ್ತಮ ಪ್ರಗತಿ ಕಾಣಬೇಕಂದ್ರೆ ಹಂತಗಳಲ್ಲಿ ಸಂಖ್ಯೆ ಎಷ್ಟು ಇಂಪಾರ್ಟೆಂಟೋ ಹಂತಗಳಲ್ಲಿ ಅದರ ಒಂದು ರೂಪರೇಖೆಗಳು ಸಹ ವಿಶೇಷ ಗಮನಿಸಬೇಕು ಅದು ಇರಬಾರ್ದು ಖಂಡಿತ ಇರಬಾರ್ದು ಅವರು ಮನೇಲಿದ್ದರೆ ಅವ್ರಿಗೆ ಹೇಳಲಾಗದಷ್ಟು ಸಂಕಟಗಳು ನೀವು ವೀಕ್ಷಣೆ ಮಾಡ್ತೀರ ಗ್ರಹಿಸಿ ನೋಡಿ ನಿಮ್ಮ ಮನೆ ಅರ್ಧ ಚಂದ್ರ ಹಾಕುತ್ತೆ ನಿಮ್ಮ ಒಂದು ಏಳಿಗೆಯನ್ನು ಹಿಡಿದು ತೊಂಬತ್ತು ಪರ್ಸೆಂಟ್ ಹಿಂದಕ್ಕೆ ತಂದು ನಿಲ್ಲಿಸಿರುತ್ತೆ ನೀವು ಮೆಟ್ಟಿಲನ್ನ ಬದಲಾಯಿಸ್ಕೊಳ್ಳಿ ನಿಮ್ಮ ಲಾಭ ಬಂದಿಲ್ಲ ನೀವು ನನ್ನ ಇಂಗ್ ಕರೀರಿ ನಿವೇಶನಗಳು ನಾನಾ ದಿಕ್ಕಿನಲ್ಲಿ ಇರುತ್ತೆ ಹಾಗೂ ಮನೆಗಳು ಬೇರೆ ಬೇರೆ ದಿಕ್ಕಿನಲ್ಲಿರುತ್ತೆ ಇವಾಗ ಮೆಟ್ಲು ಅಂತ ಬಂದಾಗ ಎಲ್ಲಿಂದ ಹತ್ತಿ ಒಳಗೆ ಬಂದರೆ ಶ್ರೇಷ್ಠ ಅತಿ ಶ್ರೇಷ್ಠ ಯಾವ ದಿಕ್ಕಿನಲ್ಲಿ ಬಂದರೆ ಶ್ರೇಷ್ಠ ಇಲ್ಲ ಅಂತ ಹೇಳ್ತೀರಾ ಮನೆಗೆ ಅಥವಾ ನಿವೇಶನಕ್ಕೆ ಶುಭ ಅಶುಭ ಅಂತ ಹೇಳ್ತೀರಿ ಸೂರ್ಯ ಅಸ್ತ ಪಶ್ಚಿಮಕ್ಕಾದರೆ ಸೂರ್ಯ ಉದಯ ಪೂರ್ವಕ್ಕಾಗುತ್ತೆ ಅಂದರೆ ಪ್ಲಸ್ಸು ಮೈನಸ್ಸು ಎರಡರಲ್ಲೂ ಸೂರ್ಯ ಕಿರಣಗಳೇ ಸಿಗ್ತವೆ ಎರಡರಲ್ಲೂ ನಿಮಗೆ ವಿಟಮಿನ್ ಡಿ ಡಿಯನ್ನು ಸಿಗುತ್ತೆ ಅದರಲ್ಲೂ ಏಕತೆಯಲ್ಲಿ ವಿಭಿನ್ನತೆ ವಿಭಿನ್ನತೆಯಲ್ಲಿ ಏಕತೆ ಅಂದಾಗ ದಕ್ಷಿಣ ದಿಕ್ಕಿನಲ್ಲಿ ಶುಭವಾದ ಜಾಗದಲ್ಲಿ ವಾಸ್ತುಶಾಸ್ತ್ರದಲ್ಲಿ ಒಂದು ನಿರ್ದಿಷ್ಟವಾದ ಒಂದು ಸಮತೋಲನ ಕೊಟ್ಟಿದ್ದಾರೆ ಆ ಹಂತದಲ್ಲಿ ಶುಭವಾದ ಜಾಗದಲ್ಲೇ ನಾವು ಮೆಟ್ಟಲನ್ನು ಮಾಡಿಕೊಳ್ಬೇಕು ಆ ಮೆಟ್ಟಲು ಶುಭ ಅಶುಭ ಅನ್ನೋದು ನಾಲ್ಕು ದಿಕ್ಕಿಗೆ ಉತ್ತರದ ಈಶಾನ್ಯದಲ್ಲಿ ಮನೆಗೆ ಮೆಟ್ಟಲು ಮಾಡ್ಕೊಬೋದು ಪೂರ್ವ ಈಶಾನ್ಯದಲ್ಲಿ ಮನೆಗೆ ಮೆಟ್ಟಲು ಮಾಡ್ಕೊಬೋದು ಅದೇ ರೀತಿ ನಾವು ಒಂದು ವೇಳೆ ದಕ್ಷಿಣದ ದಿಕ್ಕಿನ ನಿವೇಶನ ಅಂತ ಬಂದಾಗ ಅದನ್ನೂ ಸಹ ನೀವು ಸ್ವಲ್ಪ ತ್ಯಾಗಮಯ ಮನೋಭಾವದಿಂದ ಜಾಗನ ಉಳಿಸದೆ ಜಾಗವು ಬೆಳಕು ಗಾಳಿ ಬರಲಿ ಅಪ್ಪ ಅಂತೇಳಿದ್ರೆ ದಕ್ಷಿಣ ದಿಕ್ಕಿನ ನಿವೇಶನಕ್ಕೆ ಪೂರ್ವಾಭಿಮುಖವಾಗಿ ಉತ್ತ ಪೂರ್ವದ ಬಾಗಿಲಿಟ್ಕೊಂಡು ಇಟ್ಕೊಂಡು ಅದಕ್ಕೂ ಸಹ ಪೂರ್ವದಲ್ಲಿ ಮೆಟ್ಟಲಿಟ್ಕೊಬೋದು ಅದೇ ಒಂದು ಅಲಂಕಾರ ಆಗ ಮನೆಗೆ ಶಾಸ್ತ್ರೋಕ್ತವಾಗಿ ಬಾಗಿಲಿಗೆ ಮೆಟ್ಟಿಲುಗಳು ತಂತಾನೆಗೆ ನಿಮಗೆ ಅಳಿಯ ಅತ್ತೆ ಮನೇಲಿ ಕೂತ್ಕೊಂಡಂಗೆ ಕೂತ್ಕೊಳುತ್ತೆ ಒಂದನ ಮೇಲೆ ಒಂದು ಅವಲಂಬಿತ ಆಗಿದೆ ಎನರ್ಜಿ ಇಸ್ ನೀದರ್ ಕ್ರಿಯೇಟೆಡ್ ನೋ ಡಿಸ್ಟ್ರೆ ಇಟ್ ಈಸ್ ಕನ್ವರ್ಟೆಡ್ ಹಾಗಾಗಿ ಕನ್ವರ್ಷನ್ ಮಾಡುವಾಗ ಗಾರೆ ಕೆಲಸದವರು ಆರ್ಕಿಟೆಕ್ಟ್ಸು ವಾಸ್ತುಶಿಲ್ಪಕಾರರು ಮನೆಯವರು ಪ್ರಯೋಗ ಮಾಡಬಾರ್ದು ಬದಲಿಗೆ ಕ್ರಮಪಟ್ಟಿ ಏನಿದೆ ಆ ರೂಲನ್ನು ಫಾಲೋ ಮಾಡಿದ್ರೆ ರೂಲ್ ಬುಕ್ಕು ಶಾಸ್ತ್ರೋಕ್ತವಾಗಿ ಸುಖಮಯವಾಗಿ ಮೆಟ್ಟಿಲ್ ಹತ್ತಿರ ಮೆಟ್ಟಲು ಹತ್ತುವಾಗ ಮನೆಗೆ ಲಾಭನೇ ಬರುತ್ತೆ ಅದೇ ವಿಶೇಷತೆ ವಾಸ್ತುಶಾಸ್ತ್ರ ದಕ್ಷಿಣಾಭಿಮುಖವಾಗಿರುವ ಮನೆಗೆ ಹೇಳಿದ್ರಿ ಪಶ್ಚಿಮಾಭಿಮುಖದಲ್ಲಿರುವ ಮನೆಗೆ ಯಾವ ರೀತಿ ಮೆಟ್ಟಿಲು ಸೂಕ್ತ ವೆರಿ ಗುಡ್ ಕ್ವೆಶನ್ ಮೇಡಮ್ ಈಗ ಮೊದಲು ನಾನು ಏನು ಹೇಳಿದೆ ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಅಂತ ಹೇಳಿದೆ ದಕ್ಷಿಣ ಅಂತ ಬಂದಾಗ ಪೂರ್ವದ ಈಶಾನ್ಯದ ಬಾಗಿಲನ್ನ ಇಟ್ಕೊಂಡು ಪೂರ್ವಕ್ಕೆ ಮೆಟ್ಲು ಮಾಡ್ಕೊಳ್ಳೋಣ ಪಶ್ಚಿಮ ವಿವಕ ನಿವೇಶನ ಅಂತ ಬಂದಾಗ ಶುಭ ಜಾಗದಲ್ಲಿ ಪಶ್ಚಿಮದ ವಾಯುವ್ಯಿಂದ ಪ್ರವೇಶ ಮಾಡಿಕೊಂಡು ಪಶ್ಚಿಮ ವಾಯುವ್ಯದಿಂದ ಅಂದರೆ ವೆಸ್ಟರ್ನ್ ನಾರ್ತ್ ವೆಸ್ಟಿಂದ ನಾರ್ತ್ ಈಸ್ಟ್ವರೆಗೂ ಪ್ಯಾಸೇಜ್ ಬಿಟ್ಕೊಳ್ಳಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ನಾರ್ತ್ ಪಾರ್ಟ್ ಅಂದರೆ ವಾಯುಮೂಲೆಯಿಂದ ಬಂದು ಈಶಾನ್ಯಕ್ಕೆ ಉತ್ತರ ದಿಕ್ಕಿನಲ್ಲಿ ಉತ್ತರ ಈಶಾನ್ಯದಲ್ಲಿ ಸೋಪಾನವನ್ನು ಹತ್ತುಕೊಂಡು ಉತ್ತರಕ್ಕೆ ಬಾಗಿಲು ಯಥಾ ರಾಜ ತಥಾ ಪ್ರಜಾ ಅನ್ನೋದಂತೆ ಇದರಲ್ಲೂ ಬಂದ್ರು ನಿಮಗೆ ಪೂರ್ವ ಮತ್ತು ಉತ್ತರ ಈಶಾನ್ಯದ ನಿವೇಶನಗಳ ಸಿಗುವಂಥ ಸಂಪೂರ್ಣ ಸವಲತ್ತಿನ ಅನುಭವಗಳು ಮತ್ತು ಅನುಗ್ರಹಗಳು ಇದೇ ದಿಕ್ಕಿಗೆ ಸಿಗುತ್ತೆ ಸುಖಮಯವಾಗಿ ಮನೆಯೊಳಗೆ ಹೋಗ್ತೀರ ಸಂತೋಷ ನೆಮ್ಮದಿ ನಿಮ್ಮದಾಗುತ್ತೆ ಕಾನೂನು ಕ್ರಮ ಹೇಗಿದೆ ವಾಸ್ತು ಕ್ರಮದಲ್ಲಿ ಅದನ್ನೇ ಬಳಸಬೇಕು ನಾವು ಈಗ ಮೆಟ್ಟಿಲುಗಳು ಒಂದು ಎರಡು ಮೂರು ಅಂದರೆ ಲಾಭ ನಷ್ಟ ಲಾಭ ಅಂತ ಹೇಳಿದರೆ ಇದು ಲಾಭ ನಷ್ಟ ಲಾಭ ನಷ್ಟಕ್ಕೆ ಅಷ್ಟೇ ಸಂಬಂಧಪಟ್ಟಿದೆಯಾ ಅಥವಾ ಆರೋಗ್ಯ ಐಶ್ವರ್ಯ ಬಿಸ್ನೆಸ್ ಆಗಿರ್ಬೋದು ಎಲ್ಲದಕ್ಕೂ ಅನ್ವಯಿಸಿದ್ದಾ ಲಾಭ ನಷ್ಟ ಅನ್ನೋದು ಒಂದು ಬ್ಯಾಲೆನ್ಸ್ ಶೀಟ್ ಮನೆಯದು ಅದು ಅಷ್ಟೈಶ್ವರ್ಯಗಳ ಸಂಕೇತ ನಿಮಗೆ ಮನೆಯಲ್ಲಿ ಓದುವಂಥ ಮಕ್ಕಳು ಇರ್ತಾರೆ ಅಂತ ದುಡಿಮೆ ಮಾಡುವಂಥ ಹಿರಿಯರಿರ್ತಾರೆ ಮನೆ ಆಸ್ತಿ ಖರೀದಿ ಮಾಡಿ ಸಂಪಾದನೆ ಮಾಡಿ ಅದರಿಂದ ಅಭಿವೃದ್ಧಿ ಮಾಡಿ ವ್ಯಾಪಾರ ಮಾಡೋದಿರುತ್ತೆ ಅಡುಗೆ ವಿಚಾರ ಇರುತ್ತೆ ಈ ಲಾಭ ನಷ್ಟ ಅನ್ನೋದಲ್ಲಿ ಗ್ಯಾಸ್ ಖಾಲಿ ಆಗ್ಬೋದು ಮನೆಯಲ್ಲಿ ಅಕ್ಕಿ ಒದಗದೆ ಇರ್ಬೋದು ನಷ್ಟ ಅಂದರೆ ಒದಗಬಾರ್ದು ಅಂತ ಲಾಭ ಅಂದರೆ ಇದರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಗ್ಯಾಸು ಆಫ್ ಆಗಿದೆ ಅಡುಗೆ ಆದಮೇಲೆ ಸಾಂಕ್ರಾಮಿಕವಾಗಿ ನಿಮ್ಗೆ ಯಾವುದು ಸಂಕಷ್ಟ ಇರೋದೆ ಕಷ್ಟಕ್ಕೆ ಸಿಕ್ಕಾಕೊಂಡೆ ಮಾಡೋದೇ ನಷ್ಟಗಳಿಲ್ಲದಿರೋಂಥ ಲಾಭ ಬ್ಯಾಲೆನ್ಸ್ ಶೀಟ್ ಬಗ್ಗೆ ನಾವು ಮಾತಾಡ್ತೀನಿ ಲಾಭದ ಸಂಕೇತ ಅಂದರೆ ಆರೋಗ್ಯದಲ್ಲೂ ಲಾಭ ಇರಬೇಕು ಆಯಿತಾ ಸಮೃದ್ಧಿಯಲ್ಲಿ ಇರಬೇಕು ಮಕ್ಕಳು ಹೇಳಿದ ಮಾತು ಕೇಳಬೇಕು ತಂದೆ ತಾಯಿಗೆ ಆರೋಗ್ಯ ಇರಬೇಕು ಪೊಲೀಸ್ ಸ್ಟೇಷನ್ಗೆ ಹೋಗಬಾರ್ದು ನೆಮ್ಮದಿಯ ಜೀವನ ನಿಮ್ಮದಾಗಬೇಕು ಖುಷಿಯಾಗಿ ಯಾವುದೇ ಒಂದು ನೋವಿಲ್ಲದೆ ಇರುವುದೇ ಲಾಭ ನೀವು ಪ್ರತಿದಿನ ಗಾಯ ಮಾಡಿಕೊಳ್ಳದೆ ಸುಮ್ಮನೆ ಕೂತಿದ್ರು ಕೂಡ ಅದು ಲಾಭ ನೀವು ಹತ್ತುವಾಗ ಒಂದು ಮಾಡುವಂಥ ಕೆಲಸದಲ್ಲಿ ನಷ್ಟ ನಡೆದರೆ ಅದು ಹಣದಲ್ಲಿ ಹೇಗೆ ನಾನು ನಿಮಗೆ ಒಂದು ಅಡ್ಜಸ್ಟ್ಮೆಂಟ್ ಮಾಡಲಿ ಹಾಗಾಗಿ ನಷ್ಟ ಅಂತೇಳಿದ್ರೆ ಇದ್ರ ಬಗ್ಗೆ ಮಾತ್ರ ನೋಡಬೇಡಿ ಲಾಭ ನಷ್ಟ ಅಂದರೆ ಜನಗಳಿಗೆ ಕಪ್ಪು ಬಿಳುಪು ಒಳ್ಳೆಯದು ಕೆಟ್ಟದು ಅನ್ನೋದನ್ನು ಭಾಳ ಸುಲಭದಲ್ಲಿ ತಲುಪಲಿ ಅನ್ನೋ ಉದ್ದೇಶದಿಂದ ನಾನು ಲಾಭ ನಷ್ಟ ಅಂತ ಹೇಳ್ತಿದ್ದೇನೆ ಲಾಭ ನಷ್ಟ ಅಂತ ಹೇಳಿದ್ರೆ ಮನೆಯಲ್ಲಿ ಬರುವಂಥ ನೀರಿಗೆ ಬಳಸಿದ್ರೂ ಸಹ ಬಿಲ್ಲಲ್ಲಿ ಒದಗಿ ಬರಬೇಕು ತರುವಂಥ ಅಕ್ಕಿ ಸಹ ಒದಗಿ ಬರಬೇಕು ಮಲಗು ರೀತಿಯಲ್ಲೂ ಆರೋಗ್ಯ ಐಶ್ವರ್ಯ ಎಲ್ಲಾನು ಸಂಬಂಧ ಮಲಗುವಂಥ ಯಜಮಾನರು ಊಟ ಮಾಡಿ ತೇಗ್ ಬಂದ ಮೇಲೆ ನಿದ್ದೆ ಮಾತ್ರ ಬಳಸದೆ ನಿದ್ದೆ ಮಾಡಿದ್ರೆ ಲಾಭನ ನಷ್ಟನ ನೀವೇ ಹೇಳಿ ಜೋರಾಗಿ ಹೇಳಿ ಲಾಭ ಇದೆ ಹೌದು ಆ ರೀತಿ ಮನೆಯಲ್ಲಿ ಬಳಸುವಂಥ ಗ್ಯಾಸು ಗೀಸರು ಮೊಬೈಲ್ ಚಾರ್ಜರು ಬಿಲ್ಲು ಬೈಕ್ಗೆ ಬಳಸುವಂಥದ್ದು ನಿಮಗೆ ಈ ಮೆಟ್ಟಲು ನಷ್ಟ ಅಂತ ಇಟ್ಕೊಳ್ಳೋಣ ನಿಮಗೆ ತಿಂಗಳಲ್ಲಿ ಒಂದೇ ದಿನ ಚಂದ್ರ ಇರುವಂಥ ಇರೋಲ್ಲ ಒಂದು ದಿನ ಏಕಾದಶಿ ಇರುತ್ತೆ ಒಂದು ದಿನ ಅಮಾವಾಸ್ಯೆ ಇರುತ್ತೆ ಆದರೆ ಎರಡು ಮೂರು ದಿನ ಹಿಂದೆಗಳಲ್ಲಿ ಪಂಚರ್ ಆಯ್ತು ಅಂದರೆ ಈ ಮೆಟ್ಟಲು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾರಂಥ ನಷ್ಟ ಹಾಗಾಗಿ ಹಣದ ವಿಚಾರನ ಮಾತ್ರ ಮಾತ್ರ ಬೇಡಿ ಸಮಕಳ ಸಮೃದ್ಧಿ ಅಭಿವೃದ್ಧಿಗಳಿರುವುದು ಲಾಭದ ಮೇಲೆ ಅಂದರೆ ಎಲ್ಲವೂ ಲಾಭ ಇಂಡಿಕೇಷನ್ ಅದೇ ವಾಸ್ತುಶಾಸ್ತ್ರ ನಿಮಗೆ ಕಾನೂನು ಹೇಗೆ ನಿಮ್ಮನ್ನು ಕಾಪಾಡುತ್ತೆ ವಾಸ್ತುಶಾಸ್ತ್ರ ನಿಮ್ಮನ್ನು ಕಾಪಾಡಲ್ಲ ಅಂತ ವಾಸ್ತುಶಾಸ್ತ್ರ ನಮಗೆ ಆಗಬೇಕು ನಮಗೆ ಲಾಭ ಇರಬೇಕು ನಾವು ಕ್ರಮಪಟ್ಟಿಯಲ್ಲಿರ್ತೇವೆ ಪ್ರಕೃತಿಯಲ್ಲಿರುವಾಗ ಪ್ರತಿದಿನ ನಮಗೆ ಎಲ್ಲ ರೀತಿಯಾದ ಒಂದು ಆಕ್ರಮಗಳು ನಡೀತಾ ಇರುತ್ತೆ ಆ ಆಕ್ರಮಣಕಾರಿ ಅಂತ ಇರುವಾಗ ನಮಗೆ ಸಂಕಲಗಳು ಮತ್ತು ಎಲ್ಲ ಒಂದು ಕಷ್ಟಗಳನ್ನು ಪರಿಹರಿಸೋದಕ್ಕೆ ನಮ್ಮ ಒಂದು ಕ್ರಮಪಟ್ಟಿಯೇ ವಾಸ್ತುಶಾಸ್ತ್ರ ವಾಸ್ತು ವಿಜ್ಞಾನದಲ್ಲಿ ಲಾಭ ಬರಬೇಕು ಜನಗಳ ಲಾಭದಲ್ಲಿರಬೇಕು ಭೂಮಿ ತಾಯಿ ಲಾಭ ಭೂಮಿ ತಾಯಿನ ಬಗೆದು ನೀವು ಅವಳ ಮುಂದೆ ಒಂದು ಪಂಚಾಂಗ ಮಾಡ್ತಿದ್ರಂದರೆ ಭೂಮಿ ತಾಯಿಗೆ ಏನು ತೊಂದರೆ ಆಗಲ್ಲ ನೀವಿರೋದು ನೀವು ತಾತ್ಕಾಲಿಕ ಹಾಗಾಗಿ ಇರುವೆ ಗೂಡು ಬದಲಾಗಲಿಲ್ಲ ಪಕ್ಷಿಯ ಗೂಡು ಬದಲಾಗಲಿಲ್ಲ ಜೇನು ಗೂಡು ಬದಲಾಗಲಿಲ್ಲ ಆಯಿತಾ ಉತ್ತ ಅದು ಕೂಡ ಬದಲಾಗಲಿಲ್ಲ ಚಂದ್ರ ಕೂಡ ಬದಲಾಗಲಿಲ್ಲ ಬೆಣ್ಣೆ ನೀರಲ್ಲಿ ತೇಲ್ತದೆ ಮಜ್ಜಿಗೆಯಲ್ಲಿ ತೇಲ್ತಿರುವಂಥ ಬೆಣ್ಣೆ ಕೂಡ ಬದಲಾಗ್ತಿಲ್ಲ ಮನುಷ್ಯ ಬದಲಾಗ್ತಾನೆ ಅವನು ಅಂದರೆ ಅವನ ಕಷ್ಟಕ್ಕೆ ಅವನು ಸಿಕ್ಕಾಕೊತಾನೆ ವಾಸ್ತುಶಾಸ್ತ್ರನ ಪರಿಪಾಲನೆ ಮಾಡಿದ್ರೆ ವಿಜ್ಞಾನ ಮಾಡ್ಕೊಂಡ್ರೆ ಲಾಭದಲ್ಲಿರಲಿ ಅನ್ನೋ ಉದ್ದೇಶನ ವಾಸ್ತುಶಾಸ್ತ್ರ ಇಲ್ಲದ ಆಗ್ರಹನ ನಿಮಗೆ ಹೇಳ್ತಾ ಅಷ್ಟೇ ಸೈಂಟಿಫಿಕ್ ವಾಸ್ತು ಅಂತ ನೀವು ಸೈನ್ಸ್ ಸೈನ್ಸ್ ಮುಖಾಂತರ ಹೇಳ್ತಾ ಇರ್ತೀರ ವಾಸ್ತುವನ್ನ ಈಗ ಮೆಟ್ಲಿಗೆ ಯಾವ ರೀತಿ ಲಾಭ ನಷ್ಟ ಲಾಭ ನಷ್ಟ ಅಂತ ಹೇಳ್ತೀರಲ್ಲ ಇಲ್ಲಿ ಹೇಗೆ ಸೈನ್ಸ್ನ ರಿಲೇಟ್ ಮಾಡೋದು ಓಕೆ ಸೈನ್ಸ್ ಅಂದರೆ ನೀವು ಅಳತೆಗಳು ಅದರದ ಅಡ್ಕ ಹೇಗಾಗಿದೆ ಅಂತ ನೀವು ನಿಮ್ಮ ಪ್ರಶ್ನೆ ಇದೆ ಅದರಲ್ಲಿ ಮೆಟ್ಟಿಲುಗಳು ಅಂತ ಬಂದಾಗ ಕ್ರಮಪಟ್ಟು ವಾಸ್ತುಶಾಸ್ತ್ರನ ಮೂಲ ಅಧ್ಯಯನ ನಾವು ನೋಡಿದ್ದೀನಿ ವಾಸ್ತು ವಿಜ್ಞಾನ ಏನಿದೆ ಆ ವಿಜ್ಞಾನದಲ್ಲಿ ಅವರು ಬೆಸ ಸಂಖ್ಯೆನ ಬಳಸ್ತಿದ್ದಾರೆ ಮತ್ತು ಇನ್ನೊಂದು ನೀವು ಸೆಂಟ್ರಿಂಗ್ ಕೆಲಸ ಮಾಡುವವರು ನಿಮಗೆ ಲಾಭ ಮಾಡಲಿಕ್ಕೆ ಹೋಗ್ತಾರೆ ಅಂದರೆ ನಿಮ್ಮನ್ನು ಉಳಿಸ್ಲಿಕ್ಕೆ ಟ್ರೈ ಮಾಡ್ತಾರೆ ಆಗ ಮೆಟ್ಟಿಲು ತಿರುಗುವಾಗ ಇದು ಮುಂದೆ ಬರುವಂಥ ಎಪಿಸೋಡಲ್ಲಿ ನಾನು ಹೇಳ್ತೀನಿ ಮಹಡಿ ಮೆಟ್ಟಲು ಅಂತ ಬಂದಾಗ ಅವರು ಟ್ರಯಾಂಗಲ್ ಮಾಡ್ತಾರೆ ಅಂದರೆ ತ್ರಿಕೋಣ ಮಾಡ್ತಾರೆ ಅದು ಆ ರೀತಿನ ಇಲ್ಲೆಲ್ಲೂ ಮೆಟ್ಟಿಲುಗಳ ಬಗ್ಗೆ ವಾಸ್ತುಶಾಸ್ತ್ರದಲ್ಲಿ ಹೇಳಿಲ್ಲ ವಾಸ್ತುಶಾಸ್ತ್ರದ ಕ್ರಮ ಏನಿದೆ ಅದನ್ನು ಅನುಸರಿಸಿ ಹೋಗ್ಬೇಕು ಹೊರತು ಅದನ್ನು ವ್ಯಾಖ್ಯಾನ ಮಾಡ್ಕೊಂಡು ಹೋಗ್ಬೇಕು ಹೊರತು ನಾವು ಅದಕ್ಕೆ ಅಡಕವಾಗದೆ ಇರುವಂಥ ವಿಚಾರಗಳನ್ನು ಹಾಕಿಸಬಾರ್ದು ಉದಾಹರಣೆಗೆ ಮೆಟ್ಟಿಲು ನಿಮಗೆ ಆಯಾತಕಾರ ಬರಲಿ ಅಂತ ಒಂದು ರೆಕ್ಟ್ಯಾಂಗ್ಯುಲರ್ ಫೀಲಲ್ಲಿ ಬರಲಿ ಹತ್ತುವಾಗ ವಯಸ್ಸಾದವರು ಹಿರಿಯರು ಅಥವಾ ಮಕ್ಕಳು ಎದೆ ನೋವು ಬರಬಾರ್ದು ಮೆಟ್ಟಿಲು ಹತ್ತುವಾಗ ಆನಂದದಲ್ಲಿರಬೇಕು ಅದಕ್ಕೆ ಸೋಪಾನ ಅಂತಾರೆ ಸೋಪಾನ ಅಂದರೆ ಆನಂದ ಆಗಬೇಕು ನೀವು ಮೆಟ್ಟಿಲು ಹತ್ತಿರ ಎದೆ ನೋವು ಬರಬಾರ್ದು ಅಂದರೆ ಅರ್ಥ ಅಲ್ಲಿ ವಿಜ್ಞಾನ ಅಡಕವಾಗಿಲ್ಲ ಅಂತ ಅಂದರೆ ಅಲ್ಲಿ ಯಾರ್ದೋ ಸ್ಪ ಸ್ವಾರ್ಥ ಆಗಿದೆ ಇಲ್ಲ ಯಾರೋ ವ್ಯಾಖ್ಯಾನ ಮಾಡಿ ಒರ್ಜಿನಾಲ್ಟಿ ಅದರದ ಒಂದು ಪ್ರಾಕೃತಿಕವಾದ ವಿಜ್ಞಾನ ಒಂದು ಏನಿದೆ ಅದನ್ನು ಅಳಿಸಿದರೆ ಮತ್ತು ಮಾರ್ಪಾಡು ಮಾಡಿ ತಮ್ಮ ಮನಸ್ಸಿಗೆ ಬೇಕಾದಂತೆ ಮಾಡಿರ್ತಾರೆ ಆಗ ಮನಸ್ಸಿಗೆ ಬೇಕಾಗಿ ಮಾಡಿದವರಿಗೆ ಪರಿ ಪರಿಣಾಮಗಳು ಕೂಡ ವಾಸ್ತುಶಾಸ್ತ್ರದ ವಿರುದ್ಧವಾಗಿರುತ್ತೆ ಆ ವಿಜ್ಞಾನದ ಕ್ರಮ ಏನಿದೆ ಸೂರ್ಯ ಹುಟ್ಟೋದು ಪೂರ್ವಕ್ಕೆ ಅಂತ ಪೂರ್ವ ದಿಕ್ಕಿಗೆ ವರ್ಷದಲ್ಲಿ ಎರಡು ದಿನ ಕಾಣಿಸ್ತಾನೆ ಉಳಿದಂತೆ ತಿರುಗ್ತಾ ಇರೋದು ಭೂಮಿ ಗೋಲ ಆದರೇ ಮನೆಗೂ ಅಷ್ಟೇ ಮೆಟ್ಟಲು ಕ್ರಮ ಯಾರೇ ಆಗಿರಲಿ ಮನುಷ್ಯನೇ ಹತ್ತೋದ್ರಿಂದ ಅವನು ಚಪ್ಪಲಿ ಹತ್ಕೊಂಡು ಹತ್ತುವಾಗ ಅವನು ಜಾರಬಾರ್ದು ಆ ಜಾರದಂತೆ ನೋಡ್ಕೊಬೇಕು ಮತ್ತು ಅವನಿಗೆ ಟಚ್ ಆದಾಗ ಮೊಣಕಾಲಿಗೆ ಅಥವಾ ಕಾಲಿಗೆ ಏಟಾಗಬಾರ್ದು ಆ ಒಂದು ಸೌಮ್ಯತೆ ಸರಳವಾಗಿ ಸಾಫ್ಟನ್ನ ಮಾಡಬೇಕು ಮತ್ತು ಆ ಕಾರ್ನರ್ಸು ಶೇಪ್ ಆಗಿರಬೇಕು ಮತ್ತು ಸೌಂದರ್ಯ ವೈಭವೀಕರಣವಾಗಿರಬೇಕು ಜಾರದಂತೆ ನೀವು ಅಲ್ಲಿ ಕೂತರಂತೂ ಕೂತರು ಒಂದು ಸಂತೋಷದ ಒಂದು ಕೂಟ ಅನುಭವಿಸು ಒಂದು ಫೋ ಒಂದು ಫೋಟೋ ಕೂಡ ಒಂದು ಕಂಪನಿಯಲ್ಲಿ ಆಗಲಿ ಒಂದು ಮನೆ ಹತ್ರ ಆಗಲಿ ಮೆಟ್ಟಿಲ್ ಹತ್ರ ನಿಂತಾಗ ಒಂದು ಫೋಟೋನೇ ಒಂದು ಅಲಂಕಾರ ತೋರಿಸುತ್ತೆ ಆ ಒಂದು ಎಲ್ಲ ಪರಿಗಣನೆ ತಗೊಂಡು ಮೆಟ್ಟಿಲನ್ನು ವಿಜ್ಞಾನದ ಕ್ರಮನ ನೇಪಿಸಿ ನಾವು ಮಾಡ್ತಿದ್ದೀವಿ ಹಾಗಾಗಿ ಶಾರ್ಪ್ ಎಡ್ಜಸ್ ಇದ್ದರೂ ತಪ್ಪು ಗಾಜಿನಲ್ಲಿ ಮಾಡಿ ಕಾಣದಂತೆ ಅದು ಮನುಷ್ಯ ಮಾಡುವಂಥ ಪ್ರಯೋಗಾಲಯದಲ್ಲಿ ವಾಸ್ತು ಇಲ್ಲ ವಿಜ್ಞಾನ ವಾಸ್ತು ಅಂದರೆ ವಾಸ್ತುವಿನ ಒಂದು ಪ್ರಭಾವ ಮೂಲ ತತ್ವ ಹೇಗಿದೆ ಅದನ್ನು ಒಂದು ಚೂರು ಮಾಡಿದಂತೆ ನಾನು ಇದ್ರ ಮುಂಚೆ ಹೇಳಿದೆ ಜೇನುಗೂಡು ಪಕ್ಷಿಗೂಡು ಇರುವೆಗೂಡು ಹಾಗೆ ಇವೆಲ್ಲವೂ ಬದಲಾಯದಂತೆ ಇದನ್ನು ಸಹ ಬದಲಾಯಿಸದೆ ಮಾಡಿಕೊಂಡ್ರೆ ನೆಮ್ಮದಿಗಿರ್ತೀರ ನೀವು ತೊಂದರೆ ಕೊಡ್ಕೊಬೇಕಂದ್ರೆ ವಿಜ್ಞಾನ ಅನ್ನೋ ಮಾತು ಗೊತ್ತಿಲ್ಲದೆ ಪ್ರಯೋಗ ಮಾಡ್ತಾರೆ ಮನೆ ಕಟ್ಟಿ ನೋಡು ಅನ್ನೋದು ಎಷ್ಟು ಇಂಪಾರ್ಟೆಂಟು ಮೆಟ್ಟಿಲನ್ನು ಬೆಸ ಸಂಖ್ಯೆ ಹಾಕಿಸಿ ನೋಡು ಸಮ ಸಂಖ್ಯೆ ಹಾಕಿರೋರು ಎಷ್ಟೇ ಕೋಟಿ ಇದ್ದರೂ ಲಕ್ಷಾಂತರ ರೂಪಾಯಿಗೆ ಬಂದು ನಿಂತ್ಕೊಂತಾರೆ ಆಸ್ತಿಗಳನ್ನ ಕಡಿತಾರೆ ಒಂದು ಮೆಟ್ಟಲು ನಿಮ್ಮ ಆಸ್ತಿಗಳನ್ನು ಖರೀದಿ ಮಾಡ ಮಾರಾಟ ಮಾಡೋದನ್ನು ತಡಿತದೆ ಹಾಗಾಗಿ ವಿಜ್ಞಾನ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಕೊಡುತ್ತೆ ಶೇಕಡ ನೂರು ವಿಜ್ಞಾನ ತಂತ್ರಜ್ಞಾನ ಮತ್ತು ಪ್ರತಿಯೊಂದನ್ನು ನಾವು ಪರಿಗಣನೆ ಮಾಡಿಯೇ ಲಾಭಕ್ಕೆ ತಂದು ನಿಲ್ಲಿಸಬೇಕು ಅದನ್ನು ಜನಗಳಿಗೆ ಪ್ರಸ್ತುತಿಪಡಿಸುವಾಗ ಸರಳವಾದ ಭಾಷೆಯಲ್ಲಿ ಸೂಕ್ತವಾದ ಒಂದು ಒಂದು ಸಂವಹನದಲ್ಲಿ ತಿಳಿಸ್ಕೊಡ್ಬೇಕು